Hi hello friend, welcome to my YouTube channel. ಎಲ್ಲ ಹೇಗಿರೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಸ್ನೇಹಿತರೆ. ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ನಾನು ಫ್ಲಿಪ್ಕಾರ್ಟಲ್ಲಿ ಹೊಸ ಓವನ್ ಪರ್ಚೇಸ್ ಮಾಡಿದೆ ಸ್ನೇಹಿತರೆ. ಅದನ್ನು ನಿಮ್ಮ ಜೊತೆ ಎಲ್ಲ ನಾನು ಶೇರ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನಾನು ತೊಗೊಂಡಿದ್ದು ಆರು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿ ಕೊಟ್ಟು ತೊಗೊಂಡೆ. ಆದರೆ ಇಲ್ಲಿ ಎಮ್ ಆರ್ ಪಿ ಒಂಬತ್ತು ಸಾವಿರದ ತೊಂಬತ್ತೊಂಬತ್ತು ರೂಪಾಯಿ ತೋರಿಸ್ತಿದೆ. ತುಂಬಾ ಖುಷಿಯಾಯಿತು. ಇವತ್ತು ವೈಕುಂಠ ಏಕಾದಶಿ, ಇವತ್ತೇ ನಾನು ಮನೆಗೆ ಫ್ಲಿಪ್ಕಾರ್ಟ್ ನಿನ್ನೆ ಬುಕ್ ಮಾಡಿದೆ, ಇವತ್ತೇ ಬಂತು ಮೈಕ್ರೋ ಓವನ್. ಮೊದಲು ಹಳೇದಿತ್ತು, ಅದು ಹಾಳಾಗ್ಬಿಟ್ಟಿತ್ತು, ಅದರಿಂದ ನಾನು ಹೊಸದು ಪರ್ಚೇಸ್ ಮಾಡಿದೆ ಸ್ನೇಹಿತರೆ. ಅದಕ್ಕೆ ಆ ಖುಷಿನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ ಫ್ಲಿಪ್ಕಾರ್ಟಲ್ಲಿ ಹಾಗೆ ಹೀಗೆ ಅಂತಾರೆ, ಯಾವಾಗಲೂ ಒಂದೊಂದು ಆಗ್ಬೋದು ಅಷ್ಟೇ ಸ್ನೇಹಿತರೆ. ಎಲ್ಲ ಪ್ರಾಜೆಕ್ಟ್ ಹಾಗೆ ಆಗಿರಲ್ಲ, ನಂಬಿಕೆ ಇರಬೇಕು ಅಷ್ಟೇ ಸ್ನೇಹಿತರೆ. ಕ್ಯಾಶ್ ಆ್ಯಂಡ್ ಡೆಲಿವರಿನೇ ಬುಕ್ ಮಾಡಿದೆ ಸ್ನೇಹಿತರೆ. ನೋಡಿ, ಬಾಕ್ಸ್ ಎಲ್ಲ ಮನೆಗೆ ಬಂದಿದೆ. ನನಗಂತೂ ಇವತ್ತು ತುಂಬಾ ಖುಷಿಯಾಗೋಗ್ಬಿಡ್ತು, ವೈಕುಂಠ ಏಕಾದಶಿ ದಿನ ಹೊಸ ವಸ್ತು ನಮ್ಮ ಮನೆಗೆ ಬಂತು ಅಂತ. ನೋಡಿ ಸ್ನೇಹಿತರೆ, ತುಂಬ ಚೆನ್ನಾಗಿದೆ. ನೀವು ಬೇಕಾದ್ರೆ ಪರ್ಚೇಸ್ ಮಾಡ್ತೀನಿ ಅಂದರೆ ಬೇಕಾದ್ರೆ ಈ ರೀತಿ ಓವನ್ನ ಪರ್ಚೇಸ್ ಮಾಡಿ ನೋಡಿ. ಫ್ಲಿಪ್ಕಾರ್ಟಿಂದ ಬಂದೈತೆ. ಅವರು ಒಂದು ಸ್ವಲ್ಪ ಚೆಕ್ ಮಾಡಿ ನೋಡ್ತಾರೆ, ಒಳಗಡೆ ಏನೋ ಡ್ಯಾಮೇಜ್ ಗೀಮೇಜ್ ಇದೆಯಾ ಅಂತ. ನೋಡಿ ಸ್ನೇಹಿತರೆ, ತುಂಬಾ ಚೆನ್ನಾಗಿದೆ. ಎಲ್ ಜಿ ನನಗೆ ಮನೇಲೆಲ್ಲ ನಮ್ಮ ಪ್ರಾಜೆಕ್ಟ್ ಇರೋದೆಲ್ಲ ಎಲ್ ಜಿನೇ. ನೋಡಿ ಎಷ್ಟು ಬ್ಲ್ಯಾಕ್ ಕಲರು ಎಷ್ಟು ಚೆನ್ನಾಗಿದೆ ನೋಡಿ, ಪರ್ಪಲ್ ಕಲರು, ಹೂವು ಎಲ್ಲ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಎಲ್ ಜಿ ಸ್ಕ್ಯಾನರ್ ಇಟ್ಟರೆ ಅದು ಹೇಗೆ ಯೂಸ್ ಮಾಡೋದೆಲ್ಲ ತೋರಿಸುತ್ತೆ. ಇವಾಗೆಲ್ಲ ಆಪ್ಷನ್ ಇರೋದೆಲ್ಲ ನೋಡಿ, ನಮ್ಮ ಮೊಬೈಲಲ್ಲಿ ಸ್ಕ್ರೀನಲ್ಲಿ ಮಾಡ್ತೀವಲ್ಲ ಬೆಳ್ಳಲ್ಲಿ, ಅದೇ ಥರನೇ ಇವಾಗ ನಂದು ಹಳೇದಿದ್ದದ್ದು ಕೈಯಲ್ಲೇ ಬಟನ್ ಪ್ರೆಸ್ ಮಾಡ್ತಾಯಿದ್ವಿ. ಇವಾಗೆಲ್ಲ ಸ್ಮಾರ್ಟ್ ಮೊಬೈಲ್ ಥರನೇ ಆಪ್ಷನ್ಸ್ ಎಲ್ಲ ಬಂದಿದೆ, ಹೊಸ ಮಾಡೆಲ್ ಡಿಸೈನ್ ಸ್ನೇಹಿತರೆ. ನನಗಂತೂ ತುಂಬಾ ಖುಷಿಯಾಯಿತು ನೋಡಿ. ಫ್ಲಿಪ್ಕಾರ್ಟಿಂದ ತೊಗೊಂಬಂದು ನೋಡಿ, ಸ್ಟಾಪು ಸ್ಟಾರ್ಟು ತರ್ಟಿ ಸೆಕೆಂಡ್ ಎಲ್ಲ ಕೊಟ್ಟಿದ್ದಾರೆ, ವಾರಂಟಿ ಕೊಟ್ಟಿದ್ದಾರೆ, ಕಸ್ಟಮರ್ ಕೇರ್ ನಂಬರ್ಸ್ ಎಲ್ಲ ಕೊಟ್ಟಿದ್ದಾರೆ. ಕ್ವಾಲಿಟಿ ಏನು ಮೋಸ ಇಲ್ಲ ಸ್ನೇಹಿತರೆ, ತುಂಬಾ ಚೆನ್ನಾಗಿದೆ. ಆರು ಸಾವಿರ ಚಿಲ್ಲರೆ ಏನೋ ಕೊಡ್ಬೋದು ನೋಡಿ. ಅದು ಹೇಗೆ ರೀತಿ ಯೂಸ್ ಮಾಡಬೇಕು ಎಲ್ಲನೂ ಕೊಟ್ಟಿದ್ದಾರೆ. ನನಗಂತೂ ತುಂಬಾ ಖುಷಿಯಾಯಿತು. ಆ ಖುಷಿನ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಓವನ್ ತೊಗೋಬೇಕು ಅಂತ ಇಷ್ಟಪಡೋರು ಎಲ್ ಜಿನೇ ತೊಗೊಳ್ಳಿ. ಎಲ್ ಜಿ ಒಳ್ಳೆ ಕಂಪ್ನಿ. ನಮ್ಮಲ್ಲೆಲ್ಲ ಪ್ರಾಜೆಕ್ಟ್ ಎಲ್ ಜಿನೇ ಇರೋದು ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿದೆ ಓವನ್, ಕಲರ್ ಬ್ಲ್ಯಾಕು, ತುಂಬಾ ಇಷ್ಟ ಆಯಿತು ಸ್ನೇಹಿತರೆ. ನಾನು ನಿಮ್ಮ ಮುಂದೆ ಎಲ್ಲ ಶೇರ್ ಮಾಡ್ತಾಯಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ ಸ್ನೇಹಿತರೆ.
ಅದು ಸ್ಕ್ಯಾನರ್ ಕೂಡ ಕೊಟ್ಟಿದ್ದಾರೆ. ನಂದು ಓಲ್ಡ್ ಓವನ್ಗೆಲ್ಲ ಥರ ಸ್ಕ್ಯಾನರ್ ಇರಲಿಲ್ಲ, ಈಗ ಹೊಸ ಓವನ್ಗೆ ಈ ರೀತಿ ಕೊಟ್ಟಿದ್ದಾರೆ. ಗೂಗಲ್ಗೆ ಹೋಗಿ ಸ್ಕ್ಯಾನರ್ ಓಪನ್ ಮಾಡಿ ಇದನ್ನು ಮಾಡಿದ್ರೆ ಬರುತ್ತೆ, ಓಪನ್ ಆಗುತ್ತೆ. ನೋಡಿ ಯಾವ ರೀತಿ ಯೂಸ್ ಮಾಡೋದು ಅಂತ ನಿಮಗೆ ತೋರಿಸ್ತೀನಿ. ನಾನು ಆಲ್ಮೋಸ್ಟ್ ಮೊದಲು ಓವನ್ ಇತ್ತಲ್ಲ ಯೂಸ್ ಮಾಡ್ತಾಯಿದ್ನಲ್ಲ, ಅದರಿಂದ ನಾನೇ ಮಾಡ್ತಾಯಿದ್ದೀನಿ ನೋಡಿ. ಈಗ ಆನ್ ಮಾಡಿದ್ದೀನಿ, ಸ್ಟಾರ್ಟ್ ಬಟನ್ ಹಾಕ್ತಾಯಿದ್ದೀನಿ, ನಿಮಗೆ ತೋರ್ಸೋಕ್ಕೆ ಆನ್ ಮಾಡ್ತಾಯಿದ್ದೀನಿ ನೋಡಿ. ಲೈಟ್ ಬಟನ್ ಲೈಟ್ ಕಲರ್ ಬಂದಿದೆ, ಲೈಟ್ ಬಂದಿದೆ, ಲೈಟ್ ಆನ್ ಆಗಿದೆ ನೋಡಿ. ಒಳಗಡೆ ಏನಾದ್ರು ಪಾತ್ರೆ ಇಟ್ಟಿದ್ರೆ ಬಿಸಿ ಬಿಸಿ ಆಗೋದು. ನಾನು ಹೊಸ ತೊಗೊಂಡಿದ್ದೀನಲ್ಲ, ಆದ್ದರಿಂದ ನಿಮಗೆ ಡೆಮೋ ತೋರಿಸ್ತಾ ಇದ್ದೀನಿ ಅಷ್ಟೇ, ನಾನು ಐಟಮ್ ಇಟ್ಟಿಲ್ಲ. ನಮಗೆ ಎಷ್ಟು ಸೆಕೆಂಡ್ ಬೇಕು ಅಷ್ಟು ಸೆಕೆಂಡು ಬೇಕಾದ್ರೆ ಆಪ್ಷನಲ್ಲಿ ಮಾಡ್ಕೋಬೋದು. ನಾನು ಬರೀ ತರ್ಟಿ ಸೆಕೆಂಡ್ ನಿಮ್ಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ತುಂಬಾ ಚೆನ್ನಾಗಿದೆ ನೋಡಿ.